ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅಮ್ಮನಘಟ್ಟದ ಬಗ್ಗೆ ತಿಳ್ಕೊಳ್ಳೋಣ. ಶಿವಮೊಗ್ಗದಿಂದ ಸುಮಾರು 58 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಸುಮಾರು 400 ವರ್ಷಗಳ ಇತಿಹಾಸ ಕೂಡ ಇದೆ. ತಾಯಿ ಜೇನುಕಲ್ಲಮ್ಮ ರೇಣುಕಾಂಬೆ ತಾಯಿಯ ಅವತಾರ ಅಂತ ಹೇಳ್ಬೋದಾಗಿದೆ. ಬೃಹತ್ ಬಂಡೆಗಲ್ಲಿನಲ್ಲಿ ಈಕೆ ಕಾಣಿಸ್ಕೊಳ್ತಾಳೆ. ಇಲ್ಲಿ ಸುತ್ತಮುತ್ತಲು ಜೇನು ನೊಣಗಳು ತುಂಬ ಕಟ್ಕೊಂಡಿದೆ ಗೂಡನ್ನ. ಹಾಗಾಗಿ ಈ ತಾಯಿಗೆ ಜೇನುಕಲ್ಲಮ್ಮ ಅಂತೇಳಿ ಹೆಸರು ಬರುತ್ತೆ. ಇಲ್ಲಿ ಯಾವುದೇ ರೀತಿಯ ರಸ್ತೆ ವ್ಯವಸ್ಥೆ ಇಲ್ಲದೆ ಇದ್ದ ಕಾರಣ ಇಲ್ಲಿ ಬೆಟ್ಟವನ್ನು ಹತ್ತಿ ಭಕ್ತಾದಿಗಳು ಹಿಂದೆ ಬರ್ತಾಯಿದ್ರು ನಡ್ಕೊಂಡು. ಹಾಗಾಗಿ ಇಲ್ಲಿ ಅಮ್ಮನಘಟ್ಟ ಅಂಥೇಳಿ ಇಲ್ಲಿ ಹೆಸರು ಬಂತು. ಇಲ್ಲಿ ಮದುವೆ ಆಗದವರು, ಮಕ್ಕಳಾಗದವರು, ವೈಮನಸ್ಸು, ಕೌಟುಂಬಿಕ ಸಮಸ್ಯೆ, ಹೀಗೆ ಈ ಥರ ಯಾವುದೇ ರೀತಿಯ ಸಮಸ್ಯೆಗಳನ್ನ ಇಲ್ಲಿ ತಾಯಿಯಲ್ಲಿ ಹೇಳ್ಕೊಳ್ತಾರೆ. ಹಾಗೆ ಇಲ್ಲಿ ಸ್ಥಳೀಯರು ದನ ಕರುಗಳು ಕಳೆದೋದಾಗ ಅಥವಾ ಹುಷಾರಿಲ್ಲದಾಗ ಇಲ್ಲಿ ಬಂದು ತಾಯಿಯಲ್ಲಿ ಹರಕೆ ಮಾಡ್ಕೊಳ್ತಾರೆ. ಇಲ್ಲಿ ಬೆಣ್ಣೆ ಸೇವೆ, ಉಡಿ ಸೇವೆ, ಬೆಳ್ಳಿ ವಸ್ತುಗಳು, ಅಕ್ಕಿ, ಬೆಲ್ಲ, ಶುಂಠಿ ಈ ರೀತಿಯಾಗಿ ಹರಕೆಗಳನ್ನ ತೀರಿಸ್ಕೊಳ್ಳೋದು ನಾವಿಲ್ಲಿ ನೋಡ್ಬೋದಾಗಿದೆ. ಸುಮಾರು 30 ಅಡಿ ವಿಸ್ತೀರ್ಣದ ಬಂಡೆಕಲ್ಲಿನಲ್ಲಿ ತಾಯಿ ಉದ್ಭವವಾಗಿದ್ದಾಳೆ ಅಂತೇಳಿ ಹೇಳ್ಬೋದಾಗಿದೆ. ಇಲ್ಲಿನ ಇತಿಹಾಸವನ್ನು ನೋಡೋಣ. ತಾಯಿ ರೇಣುಕಾಂಬೆಯ ಶಿರವನ್ನು ಜಮದಗ್ನಿಗಳು ತಮ್ಮ ಮಗನಾದ ಪರಶುರಾಮರಿಗೆ ಕಡಿಯಲು ಆಜ್ಞೆ ಮಾಡ್ತಾರೆ. ಪರಶುರಾಮರು ಕಡಿಯುವ ಸಂದರ್ಭದಲ್ಲಿ ಈ ಎದುರುಗಡೆ ಕಾಣುವಂಥ ದೊಡ್ಡ ಬೆಟ್ಟದಲ್ಲಿ ತಾಯಿ ಅಗೋಚರ ಶಕ್ತಿಯಾಗಿ ನೆಲೆಸ್ತಾಳೆ ಅಂತ ಒಂದು ಇತಿಹಾಸ ಇದೆ. ಅಲ್ಲಿ ಸುಮಾರು ವರ್ಷಗಳ ಕಾಲ ಪೂಜೆ ಪುನಸ್ಕಾರಗಳು ನಡ್ಕೊಂಡು ಬರುತ್ತೆ. ಅಲ್ಲಿ ಏನೋ ಕಾರಣಕ್ಕೆ ಮೈಲಿಗೆ ಆದ ಕಾರಣಕ್ಕೆ ಆ ತಾಯಿ ಏನು ಮಾಡ್ತಾಳೆ, ಆ ಜಾಗವನ್ನು ಬಿಟ್ಟು ಎದುರುಗಡೆ ಕಾಣುವಂಥ ಈ ದೊಡ್ಡ ಬಂಡೆಯ ಜಾಗದಲ್ಲಿ ಬಂದು, ಅದು ಕಲ್ಲಿನ ರಥದಲ್ಲಿ ಬಂದು ಈಕೆ ಬಂದು ಇಲ್ಲಿ ನಿಲ್ಲಿಸ್ತಾಳೆ, ಬಂಡೆಯನ್ನು ಸೀಳಿ ಅಂತ ಹೇಳಿ ಹೇಳಲಾಗತ್ತೆ. ಇಲ್ಲಿನ ಕಲ್ಲಿನ ರಥದ ಗುರುತು ಕೂಡ ನಾವೀಗ ನೋಡ್ಬೋದು. ಆಕೆ ಹೆಜ್ಜೆ ಗುರುತನ್ನು ಕೂಡ ಇಲ್ಲಿ ನೋಡ್ಬೋದಾಗಿದೆ. ಆಕೆಯ ವಾಹನ ಹುಲಿ ಕೂಡ ಇವತ್ತಿಗೂ ಕೂಡ ಹುಲಿ ವಾಸ ಮಾಡ್ತಾ ಇದೆ, ಜೀವಂತವಾಗಿದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಕೂಡ ಆಕೆ ಆ ಹುಲಿಯ ಸೌಂಡು ಅಥವಾ ಶಬ್ದ ಕೇಳಿಬರುತ್ತೆ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಮತ್ತು ಇಲ್ಲಿನ ಈ ಬಂಡೆ ನೋಡಿ, ಈ ಬಂಡೆ ಇದೆಯಲ್ಲ ದಿನದಿಂದ ದಿನಕ್ಕೆ ಬೆಳೀತಾ ಇದೆ ಅಂತ ಹೇಳಲಾಗತ್ತೆ. ಇಲ್ಲಿನ ಸ್ಥಳೀಯರ ಪ್ರಕಾರ ಬೆಳೀತಾನೇ ಇದೆ ಅಂತ ಅವರಿಲ್ಲಿ ಹೇಳ್ತಾರೆ. ನೋಡಿ, ತಾಯಿ ಜೇನುಕಲ್ಲಮ್ಮನ ದರ್ಶನ ನಾವೀಗ ಮಾಡ್ತಾ ಇದ್ದೀವಿ. ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕೂತಿದ್ದಾಳೆ, ಬರುವಂಥ ಭಕ್ತರಿಗೆ ಕಾಯ್ತಾ ಇದ್ದಾಳೆ ಅಂತೇಳಿ ಹೇಳ್ಬೋದಾಗಿದೆ. ಹಿಂದೆ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿ ಬರ್ತಾಯಿದ್ರು. ಇಲ್ಲಿ ಯಾವುದೇ ರೀತಿಯ ವಾಹನ ವ್ಯವಸ್ಥೆ ಇರಲಿಲ್ಲ, ಅಥವಾ ಒಂದು ಉತ್ತಮವಾದ ಜಾಗ ಕೂಡ ಅಥವಾ ರಸ್ತೆ ಕೂಡ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ರಸ್ತೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ದೇವಸ್ಥಾನ ಕೂಡ ಇಲ್ಲಿ ಅಭಿವೃದ್ಧಿಯ ನಿರ್ಮಾಣ ಕಾರ್ಯ ಕೂಡ ಇಲ್ಲಿ ನಡೀತಾ ಇದೆ. ಬಹಳಷ್ಟು ಭಕ್ತಾದಿಗಳು ಜಾತ್ರೆಯ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಹೋಗ್ತಾರೆ. ಒಮ್ಮೆ ಫ್ರೆಂಡ್ಸ್ ನೀವೆಲ್ಲರೂ ಬಂದು ಹೋಗಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಮಸ್ಕಾರಗಳು.